ವಿವಿಧ ಸಂಘಟನೆಗಳಿಂದ ನನಗೂ ಕೂಡ ಭಾಳ ಖುಷಿಯಾಯಿತು. ಯಾಕಂದರೆ ಗವಿಸಿದ್ದೇಶ್ವರ ಮಠ ಅಂದ್ರೆ ಇವತ್ತು ಗವಿಸಿದ್ದೇಶ್ವರ ಬಗ್ಗೆ ಭಾಳಷ್ಟು ಜನರಿಗೆ ಭಕ್ತಿ ಐತೆ. ಅದಕ್ಕಿಂತ ಹೆಚ್ಚಿಗೆ ಇವತ್ತು ಗವಿಸಿದ್ದೇಶ್ವರ ಮಠ ಅಭಿನವ ಶ್ರೀಗಳ ಸಮಾಜಮುಖಿ ಕಾರ್ಯಕ್ರಮಗಳಿಂದ ಮಠ ನಮ್ಮದು ಅನ್ನೋದು ಭಾಳ ಬಗ್ಗೆ ಗೌರವ ಐತೆ. ಅಷ್ಟೊಂದು ಇವತ್ತು ದೇವ್ರ ಬಗ್ಗೆ, ಎಲ್ಲ ದೇವ್ರ ಬಗ್ಗೆ ಕೂಡ ಭಕ್ತಿ ಇರುತ್ತೆ. ಆದ್ರೆ ನಮ್ಮದು ಅನ್ನೋದು ಇವತ್ತು ಗೌರವ ಮಠ ಇವತ್ತು ಶ್ರೀಗಳು ಸಮಾಜಮುಖಿ ಕಾರ್ಯಕ್ರಮಗಳಿಂದ ಇವತ್ತು ಎಲ್ಲರ ಮನದಲ್ಲಿ ನೆಲೆಸಿದ್ದಾರೆ. ಇವತ್ತು ನಾವು ಭಾಳಷ್ಟು ಕಡೆ ನಾವು ಹೋಗ್ತೀವಿ, ಭಾಳಷ್ಟು ಕಡೆ ನಾವು ರಾಜ್ಯಾದ್ಯಂತ ಆಮೇಲೆ ವಿವಿಧ ನಮ್ಮ ರಾಜ್ಯಗಳಿಂದ ಇದ್ದಾವೆ. ನಾವು ಕೊಪ್ಪಳ, ನಮ್ಮ ಕೊಪ್ಪಳ ಜಿಲ್ಲೆ ಹೆಡ್ ಕ್ವಾರ್ಟರಲ್ಲಿ ಕೂಡ ಕೊಪ್ಪಳ ಅಂದ್ರೆ ಗೊತ್ತಿರಂಗಿಲ್ಲ. ನಮ್ಮ ಗವಿಸಿದ್ದೇಶ್ವರ ಜಾತ್ರೆ ಅಂದ್ರೆ ಹೌದ್ರಿ ಕೊಪ್ಪಳ ಅದ ಅಂತ ಹೇಳ್ತಾರೆ. ಅಂದ್ರೆ ಜಾತ್ರೆ ಅಷ್ಟು ಪ್ರಸಿದ್ಧವಾಗಿ ಇವತ್ತು ಜನಮನದಲ್ಲಿ ನೆಲೆಸಿದ್ದಾರೆ. ಇದು ಖುಷಿ ಸಂಗತಿ ಕೂಡ. ನಾವು ಗವಿಸಿದ್ದೇಶ್ವರ ಹೆಸರು ಇಡೋದು ಭಾಳ ಖುಷಿ ಸಂಗತಿ. ಇವತ್ತು ಸಮಾಜಮುಖಿ ಕಾರ್ಯಕ್ರಮಗಳಿಂದ ಒಂದು ಆ ರೈಲ್ವೆ ನಿಲ್ದಾಣಕ್ಕೆ ಗೌರವ ಕೊಟ್ಟಂಗೆ ಆಯ್ತು ಗವಿಸಿದ್ದೇಶ್ವರ ಹೆಸರಿಡೋದ್ರಿಂದ. ಕೆಲವಿಷ್ಟು ಸ್ವಲ್ಪ ಸಣ್ಣ ಪುಟ್ಟ ಅಡೆತಡೆಗಳದಾವೆ. ಅದು ಎಲ್ಲವೂ ಕೂಡ ಏನೇ ಅಡೆತಡೆ ಇದ್ರೂ ಕೂಡ ಅವನ್ನ ನಾವು ಮಾತಾಡಿ ಹೊಂದಾಣಿಕೆ ಮಾಡೋದ್ರ ಮೂಲಕ ಗವಿಸಿದ್ದೇಶ್ವರನ ಹೆಸರಿಡತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಖಂಡಿತವಾಗಿ ಮಾಡ್ತೇವೆ. ಅದನ್ನು ನಾವು ಕೂಡ ಮಾಡ್ತೇವೆ ಅನ್ನೋ ಮಾತನ್ನು ಕೂಡ ಹೇಳ್ತೀವಿ. ಇದು ಭಾಳ ಎಲ್ಲರಿಗೂ ಸಂತೋಷದ ಸಂಗತಿ, ಖುಷಿ ಹೆಸರಿಡೋದು ಸಂತೋಷದ ಸಂಗತಿ. ಇಂಥ ಕೆಲಸ ಕೂಡ ನಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ. ತಾವೆಲ್ಲರೂ ಹಿರಿಯರ ಆಶೀರ್ವಾದದಿಂದ ಮೊದಲೇ ನನಗೆ ಶಕ್ತಿ ಕೊಟ್ಟಿದ್ದೀರಿ ಮಾಡೋಕ್ಕೆ, ಆಶೀರ್ವಾದ ಮಾಡಿ. ಎರಡನೇದು ನನಗೆ ಕೆಲಸ ಕೊಟ್ಟಿದ್ದೀರಿ, ಅದನ್ನು ಕೂಡ ಪ್ರಾಮಾಣಿಕವಾಗಿ ಮಾಡೋಂಥ ಕೆಲಸವನ್ನು ಕೂಡ ನಾನು ಮಾಡ್ತೀನಿ. ಇದು ಸ್ವಲ್ಪ ಪ್ರೊಸೀಜರ್ ಭಾಳ ಲೆಂದಿ ಇರ್ತದೆ. ಇದು ನಮ್ಮ IDDಯಿಂದ ಮುಖ್ಯಮಂತ್ರಿಗಳ ಮುಖಾಂತರ ಕೇಂದ್ರಕ್ಕೆ ಹೋಗಿ ಶಿಫಾರಸ್ಸಾಗಬೇಕು. ಅದು ಒಂದು. ಆಮೇಲೆ ಕಡೆ ಮೊನ್ನೆ ಕೂಡ ಒಂದು ಎರಡು ಸಂಘಟನೆ ಅವರು ಕೂಡ ಇನ್ನೊಂದು ಎರಡನ್ನು ಇದು ಮಾಡಿದ್ದಾರೆ. ಅವರು ಕೂಡ ಕರೆದು ಖಂಡಿತವಾಗಿ ಹೊಂದಾಣಿಕೆ ಮಾಡಿ ಎಲ್ಲರೂ ಒಗ್ಗಟ್ಟಿನಿಂದ ಒಂದೇ ಹೆಸರನ್ನು ಯಾವುದು ಕೂಡ ಮನಸ್ತಾಪದಿಂದ, ಇವು ಮನಸ್ತಾಪ ಇಲ್ಲಾರ್ದಂಗೆ ಒಗ್ಗಟ್ಟಿನಿಂದ ಗವಿಸಿದ್ದೇಶ್ವರ ಸ್ವಾಮಿಗಳ, ಗವಿಸಿದ್ದೇಶ್ವರ ಹೆಸರನ್ನ, ಒಂದೇ ಹೆಸರನ್ನು ಕೊಪ್ಪಳ ರೈಲ್ವೆ ನಿಲ್ದಾಣಕ್ಕೆ ಕಳಿಸುವಂಥ ಕೆಲಸವನ್ನು ಮಾಡೋಣ. ಅದು ಪ್ರಾಮಾಣಿಕವಾಗಿ ಜಾತ್ರೆ ಒಳಗೆ ಕೂಡ ಆ ಮಾಡೋಂಥ ಪ್ರಯತ್ನವನ್ನು ಖಂಡಿತವಾಗಿ ಮಾಡ್ತೀವಿ, ಖಂಡಿತವಾಗಿ ಪ್ರಯತ್ನ ಮಾಡ್ತೀವಿ. ಎಷ್ಟು ಸಾಧ್ಯ ಆಗುತ್ತೆ ಖಂಡಿತವಾಗಿ ಪ್ರಯತ್ನ ಮಾಡ್ತೀವಿ. ಯಾಕಂದರೆ ಇಲ್ಲಿಂದ ರಾಜ್ಯದಿಂದ ಶಿಫಾರಸು ಕೇಂದ್ರಕ್ಕೆ ಹೋದ್ಮೇಲೆ ಅಲ್ಲಿ ಕೂಡ ಭಾಳಷ್ಟು ಟೇಬಲ್ ಅಡ್ಡಾಡೋದಕ್ಕಾಗುತ್ತೆ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟರೊಳಗೆ ಮಾಡಿಸೋಂಥ ಪ್ರಯತ್ನ ಮಾಡ್ತೀವಿ. ತಾವು ಕೂಡ ಇದೊಂದು ಸುಸಂದರ್ಭ ನಾನು ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತೀನಿ. ನಾನು ಕೂಡ ಖಂಡಿತವಾಗಿ ಪ್ರಯತ್ನ ಮಾಡ್ತೀನಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ನಾಲ್ಕು ಮಾತು.